ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ವತಿಯಿಂದ ಇಂದು ಕೆಪಿಸಿಸಿ ಕಚೇರಿಯಲ್ಲಿ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಸಭೆ ಆಯೋಜಿಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಸೇವಾದಳದ ರಾಜ್ಯ ಸಂಘಟಕರಾದ ಎಂ ರಾಮಚಂದ್ರ ನೇತೃತ್ವದಲ್ಲಿ ನಡೆಸಲಾಯಿತು. ಮುಖ್ಯ ಅತಿಥಿಗಳಾಗಿ ಸೇವಾದಳದ ರಾಜ್ಯ ಉಸ್ತುವಾರಿಗಳಾದ ವೇಣುಗೋಪಾಲ್ ಹಾಗೂ ಮಹಿಳಾ ರಾಜ್ಯ ಸಂಘಟಕರಾದ ಗಿರಿಜಾ ಹೂಗಾರ್ ಹಾಗೂ ಸೇವಾದಳದ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾಧ್ಯಕ್ಷರು, ಸೇವಾದಳದ ಪ್ರಮುಖರು ಪಾಲ್ಗೊಂಡಿದ್ದರು.
ಕಡಾಖಂಡಿತವಾಗಿ
ಹಾಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳದ ಉಪಾಧ್ಯಕ್ಷರಾದ ನಮ್ಮ ಹಿರಿಯರಾದ ಅವರು ಸಹ ಸ್ವಾಗತವನ್ನು ಬಯಸ್ತಾರೆ. ಮುಖ್ಯ ಕರ್ನಾಟಕ ಪ್ರದೇಶ ಕಾಂಗ್ರೆಸ್.
ಏನು ನಿಮಗೆ ಸಲಕರಣೆ ಬೇಕು, ನೀವು ಮಾಡೋಕ್ಕಾದರೆ ನಿಮ್ಮ ಜಿಲ್ಲಾಧ್ಯಕ್ಷನ ಕಂಟಿನ್ಯೂ ಮಾಡಿ, ಇಲ್ಲ ಅಂದರೆ ಮತ್ತೊಬ್ಬರನ್ನ ನೇಮಕ ಮಾಡಿ ಅಂತೇಳಿ ಒಂದು ಆದೇಶವನ್ನು ನಮ್ಗೆ ಕೊಟ್ಟಿದ್ದಾರೆ. ಅದನ್ನು ನಾನು ಒಬ್ಬನೇ ಇದ್ದಾಗ ಕೊಟ್ಟಿಲ್ಲ, ಅದು ಎಲ್ಲ ಫ್ರಂಟಲ್ಸ್ ಆ ಐದು ಸೆಲ್ಗಳು, ಐದು ಫ್ರಂಟಲ್ಸ್ ಬಂದು ಯೂತ್ ಕಾಂಗ್ರೆಸ್ ಇರ್ಬೋದು, ಎನ್ ಎಸ್ ಯು ಇರ್ಬೋದು, ಸೇವಾದಳ, ಮತ್ತು ಮಹಿಳಾ ಕಾಂಗ್ರೆಸ್ಸು, ಮತ್ತು I N T C, ಮತ್ತು ಸೆಲ್ಗಳು ಸಹ ಇದ್ದವು. ನಮ್ಮ ಇಪ್ಪತ್ತ್ಮೂರು ಸೆಲ್ ಅಧ್ಯಕ್ಷರು, ನಮ್ಮ ವಿಶೇಷವಾಗಿ ಇವತ್ತು ನನ್ನ ಸ್ನೇಹಿತರು ಆತ್ಮೀಯರು ಆದಂಥ ಮಂಜುನಾಥ್ ಅವರು ಬಂದಿದ್ದಾರೆ, ಅವರಿಗೆ ನಾನು ವೈಯಕ್ತಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದರಿಂದ ನಾನು ಒಂದೇ ಒಂದು ನಿಮ್ಗೆ ಹೇಳೋದು, ಕಾಂಗ್ರೆಸ್ ಸೇವಾದಳದಲ್ಲಿ ಯಾರು ಇರ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ನೀವಂಕ ಇರ್ತೀರ ಅಲ್ವಾ? ಅಲ್ಲಲ್ಲ, ಒಂದು ನಿಮಿಷ. ಬದಲಾವಣೆ ಅನ್ನೋದು ಇದ್ದೇ ಇರುತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ, ಅರ್ಥ ಮಾಡ್ಕೊಳ್ಳಿ. ಆದರೆ ಕಾಂಗ್ರೆಸ್ ಸೇವಾದಳದಲ್ಲಿ ಕಲಿತಂಥ ಒಂದು ಕಲಿಕೆ, ಶಿಸ್ತು ನಿಮ್ಮಲ್ಲಿ ಉಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಅದು ಕೋಪಕ್ಕೆ ಹೋಗಬಾರ್ದು, ನಾನು ಅನ್ನೋ ಅಹಂಕಾರ ಬರಬಾರ್ದು.
ನಾನು ಬೈತೀನಿ, ಬೈದಿದ್ದೀನಿ, ಬೈಸ್ಕೊಂಡಿದ್ದೀನಿ, ಎಲ್ಲನೂ ಮಾಡ್ಕೊಂಡಿದ್ದೀನಿ, ಅಪಮಾನ ಮಾಡ್ಕೊಂಡಿದ್ದೀನಿ, ಎಲ್ಲ ಮಾಡ್ಕೊಂಡಿದ್ದೀನಿ. ಆದರೂ ಸಹ ನಾನು ಹೊತ್ಕೊಂಡು ಹೋಗೋದು ಏನಿಲ್ಲ ಇಲ್ಲಿ. ಈಗ ಮಾತಾಡ್ತಾ ಕುಂತಿದ್ನಿ, ನಾನು ಕೆಳಗಡೆ ಇಳಿದಾಗಲೇ ನಾನು ಇಳಿದೆ ಅಂತ ಗೊತ್ತಾಗೋದು. ಯಾಕೆಂದರೆ ನನ್ನ ನನ್ನ ಫ್ರೆಂಡು ಕಾಫಿ ಕುಡ್ದಿದ್ವಿ ಇಬ್ಬರು, ನಾನು ಮನೆಗೆ ಹೋಗಿದ್ದೀನಿ, ಅವನಲ್ಲೇ ಕುಸ್ತು ಬಿದ್ದಿದ್ದಾನೆ. ಅದು ನೋಡಿ ತುಂಬ ಬೇಜಾರಾಗ್ಬಿಡ್ತು ನನಗೆ. ಇಬ್ಬರು ಜೊತೆಲಿ ಕಾಫಿ ಕುಡ್ದಿದ್ದೀವಿ, ನಾನು ಮನೆಗೆ ಹೋಗಿದ್ದೀನಿ ಗಾಡಿ ತೊಗೊಂಡು ಕುಸ್ತಿದ್ದೀನಿ. ಆದ್ದರಿಂದ ದಯವಿಟ್ಟು ಬಿಡಿ, ವೈರತ್ವ ಬೆಳೆಸೋದನ್ನು ಬಿಡಿ, ನಾನು ಅನ್ನೋದು ಬಿಡಿ. ನಾನು ಅನ್ನೋದು ತೋರಿಸ್ಬೇಕಾದ್ರೆ ನೀವು ನಿಮ್ಮ ಕೆಲಸಗಳಲ್ಲಿ ನಾನು ಅನ್ನೋ ನಾನು ಮೊದಲೇ ಮಾಡಿದ್ದೀನಿ ತೋರಿಸಿ, ಅದು ಉಳ್ಕೊಳ್ತದೆ ನಿಮಗೆ. ನಾನು ಕೇಳ್ಕೊಳ್ಳೋದಷ್ಟೇ ಎಲ್ಲರಲ್ಲೂ, ಚಾಡಿ ಹೇಳೋದು ಬಿಡಿ. ಸಂತೋಷ, ಚಾಡಿ ಹೇಳಿದ್ರೆ ನೀವು ಮುಂದೆ ಬರ್ಬೋದು ಅಂತ ತಿಳ್ಕೊಂಡಿರ್ಬೋದು. ಕಾಂಗ್ರೆಸ್ ಸೇವಾದಳ ಎಷ್ಟು ಹಿಂದೆ ಹೋಗಿದೆ ಅನ್ನೋದನ್ನ, ಎಷ್ಟು ಮುಂದೆ ಇತ್ತು ಎಷ್ಟು ಹಿಂದೆ ಹೋಗಿದೆ ಅನ್ನೋದನ್ನ ಇಲ್ಲಿರೋ ಫ್ರಂಟ್ ಲೈನಲ್ಲಿ ಕುಂತ್ಕೊಂಡು ಯೋಚನೆ ಮಾಡಬೇಕಾಗಿದೆ ನಾವು. ಯಾಕೆಂದ್ರೆ ಜಾಕೀರ್ ಬೆಳಿಗ್ಗೆ ಹೇಳ್ತಾ ಇದ್ರು, ನಾವು ಮೂರು ವರ್ಷ ಹಿಂದೆ ಹೋಗಿದ್ದೀವಿ ಸರ್, ಬರೀ ಒಂದು ವರ್ಷ ಸಾಧನೆ ಆಗಿದೆ ನಮ್ಮದು ಅಂತ. ಅದರಿಂದ ಅದಾಗಬಾರ್ದು. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಇದೇ ಮಾತನ್ನು ನನಗೆ ಹೇಳಿದ್ರು, ನೀವು ಮಾಡಿರ್ತಕ್ಕಂಥ ಕೆಲಸ ಇಡೀ ಯಾವುದೇ ವಿಭಾಗದಲ್ಲಿ ಮಾಡಿಲ್ಲ, ನಾನು ಒಪ್ಕೊಳಕ್ ರೆಡಿ ಇದ್ದೀನಿ. ಆದರೆ ನಿಮ್ಮ ಜಿಲ್ಲೆಗಳಲ್ಲಿ ಯಾಕೆ ನಿಮ್ಮ ಜಿಲ್ಲಾ ಅಧ್ಯಕ್ಷರು ಗುರುತಿಸಿಕೊಳ್ಳಿಲ್ಲ? ನಾನು ಮೊದಲಿಂದ ನಿಮ್ಗೆ ಹೇಳ್ಕೊ ಬಂದಿದ್ದೆ ಇದು, ನಿಮ್ಮ ಜಿಲ್ಲಾ ಅಧ್ಯಕ್ಷಗಳಲ್ಲಿ ಜಿಲ್ಲೆಯಲ್ಲಿ ಎಲ್ಲ ಕಾರ್ಯಕ್ರಮಕ್ಕೆ ನೀವು ಮಿಂಗಲ್ ಆಗಬೇಕು, ಅವ್ರ ಜೊತೆಲಿ ಹೊಂದಾಣಿಕೆ ಆಗಬೇಕು. ಅವ್ರು ಹೇಳ್ಬೋದು ಗ್ರೂಪಿಸಮ್ ಇದೆ, ಕಾಂಗ್ರೆಸ್ ಸೇವಾದಳ ಗ್ರೂಪಿಸಮ್ ಇಲ್ಲ ಅಂತ ತಿಳ್ಕೊಬೇಡಿ. ನಾನನ್ಕ ಗ್ರೂಪ್ ಮಾಡೋನಲ್ಲ, ನಾನು ಕಾಂಗ್ರೆಸ್ನವನು. ನಾನು ಎಂಬತ್ತ ಆರನೇ ಇಸ್ವಿಯಿಂದ ಕಾಂಗ್ರೆಸ್ ಸೇವಾದಳದಲ್ಲಿ ಪದವಿಯನ್ನು ಅನುಭವಿಸ್ಕೊಂಡು ಬಂದವನು ಇಲ್ಲಿಗೆ. ಅಟ್ಲೀಸ್ಟ್ ಒಂದು ನಾಮಿನೇಷನ್ಸ್ ಇಲ್ಲ ಡಿಸ್ಟಿಕ್ ಲೆವೆಲಲ್ಲಿ, ಬ್ಲಾಕ್ ಲೆವೆಲಲ್ಲಿ, ದಯವಿಟ್ಟು ಮಾಡಬೇಕು. ಇಲ್ಲ ಅಂದ್ರೆ ನಾನು ರೆಸಿಗ್ನೇಷನ್ ಅಕ್ಸೆಪ್ಟ್ ಮಾಡ್ತೀನಿ. ಇದನ್ನು ನಾನು ಹುಬ್ಳಿಯಲ್ಲೂ ಹೇಳಿದ್ದೀನಿ, ಇವತ್ತು ಇಲ್ಲೂ ಹೇಳ್ತಾ ಇದ್ದೀನಿ. ನನಗೆ ಕಾಂಗ್ರೆಸ್ ಸೇವಾದಳ ಒಂದೇ ಅಲ್ಲ, ಕೆಲಸ ಮಾಡೋರು ಎಲ್ಲಿ ಬೇಕಾದ್ರೂ ಕೆಲಸ ಮಾಡಬಹುದು. ಏನ್ರಿ ಸರ್ವಮಂಗಳವಗಾರ್, ನಿಜನಾ? ನೀವು ಕಾಂಗ್ರೆಸ್ ಸೇವಾದಳದ ಒಂದೇ ಅಲ್ಲ, ಎಲ್ಲಿ ಬೇಕಾದ್ರೂ ಕೆಲಸ ಮಾಡಬಹುದು. ಧೈರ್ಯ ಒಂದು ಬೇಕು, ಕರೆಕ್ಟಾ? ಧೈರ್ಯ ಒಂದು ಬೇಕು, ವಿಶ್ವಾಸ, ನಂಬಿಕೆ ಎರಡನ್ನು ಇಟ್ಕೊಂಡು ಮಾಡಿದ್ರೆ ಏನಾದ್ರು ಆಗತ್ತೆ ಅಲ್ವೇನ್ರಿ? ಅದರಿಂದ ನೀವೆಲ್ಲ ನಂಬಿಕೆ ಇಟ್ಟಿದ್ದೀರ, ಆ ನಂಬಿಕೆಗೆ ಚ್ಯುತಿ ಬರ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದಾಗಿದೆ.
ಖಂಡಿತ ಒಳ್ಳೇದಾಗತ್ತೆ ಅನ್ನೋದು ನಂಬಿಕೆ ನನಗಿದೆ. ಆದ್ದರಿಂದ ದಯವಿಟ್ಟು ಈಗ ಒಂದು ಇದನ್ನು ನಿಮಗೆ ಕೊಟ್ಟಿದ್ದೀನಿ, ನಿಮಗೆ ಚಾಯ್ಸ್ ಕೊಡ್ತೀನಿ. ಮತ್ತೆ ಒಂದು ತಿಂಗಳು ಕಾರ್ಯಕ್ರಮ ಇದೆ, ಪ್ರವಾಸ ಕಾರ್ಯಕ್ರಮ. ಜಿಲ್ಲಾ ಅಧ್ಯಕ್ಷರುಗಳನ್ನು ಜಿಲ್ಲೆಗಳಲ್ಲೇ ಮೀಟ್ ಮಾಡಿ ಆ ಒಂದು ಕಾಪಿನ ನಾವು ಕೆ ಪಿ ಸಿ ಸಿಗೆ ಕಳಿಸ್ಬೇಕು ಅನ್ನೋದು ಒಂದು ಆರ್ಡರ್ ಬಂದಿದೆ. ಕೆ ಪಿ ಸಿ ಅಧ್ಯಕ್ಷ ಮಾಡಿರ್ತಕ್ಕಂಥ ಒಂದು ಆರ್ಡರ್, ಅದನ್ನು ಮಾಡಬೇಕು. ಅದನ್ನು ಹಾಕಿದ್ದೀನಿ ಕಾಪಿ ಟೂ ಟು. ಅದರೊಳಗೆ ಏನಾರು ಹೆಚ್ಚು ಕಡಿಮೆ ಇದ್ರೆ ಅಥವಾ ಚೇಂಜಸ್ ಏನಾದ್ರು ಇದ್ರೆ ಅಥವಾ ಅವತ್ತಾಗಲ್ಲ ಇವತ್ತಾಗಲ್ಲ, ನಾನು ಯಾಕಂದ್ರೆ ಹಬ್ಬ ಹುಣ್ಣಿಮೆ ಎಲ್ಲ ನೋಡಿ ಮಾಡಿದ್ದೀನಿ. ಯಾಕೆ ನಾನು ಅಶ್ವಿನಿ ರಮೇಶ್ ಮೂರು ಜನ ಕುಂತ್ಕೊಂಡಂತ ಒಂದು ಮಾಡಿದಂಥ ಒಂದು ಪಟ್ಟಿ ಅದು. ಅದರಿಂದ ನಾನು ಕೇಳ್ಕೊಳ್ಳೋದು ಇಷ್ಟೇ, ಚೇಂಜಸ್ ಇದ್ರೆ ಹೇಳಿ. ಮತ್ತು ಟೂ ಪ್ರೋಗ್ರಾಮ್ ಚೇಂಜ್ ಆಗಲ್ಲ, ಬಟ್ ಚೇಂಜ್ ಡೇಟ್ ಚೇಂಜ್ ಆಗ್ಬೋದು. ಅದರಿಂದ ಅದಾದಿದ್ರು ಹೇಳಿ. ಈಗ ನಿಮಗೆ ಕೊಡ್ತೀವಿ ಚಾಯ್ಸ್ ಮಾತಾಡೋಕ್ಕೆ. ಮತ್ತೆ
नमस्कार। हो गया तो हमारा जनरल बॉडी है यहाँ पे। पहले मैं ये पूछना चाहता हूँ, आपका जो वाइस प्रेसिडेंट कौन कौन आ चुका है यहाँ पे? कोई बोलना नहीं, ठीक है। अभी तक आप लोगों का चर्चा चल रहा था, अभी मैं बोलने के बाद आपको जो पूछना है मेरे से पूछ लेना। अभी डिस्ट्रिक्ट प्रेसिडेंट्स,
ಜಿಲ್ಲಾಧ್ಯಕ್ಷರು, ಜಿಲ್ಲಾಧ್ಯಕ್ಷ.
ಇಲ್ಲ ಸರ್, ಕೈ ಎತ್ತಿ, ಕೈ ಎತ್ತಬೇಕು. ಎರಡು, ಮೂರು, ನಾಲ್ಕು.
आदरणीय इस कार्यक्रम का अध्यक्ष, प्रदेश कांग्रेस सेवा दल का chief organiser Shri Ramachandra ji, fisheries department का फिशरीज कांग्रेस कमेटी का चीफ श्री मंजुनाथ जी, प्रदेश कांग्रेस सेवा दल वाइस प्रेसिडेंट और Gulbarga division incharge Shri Zakir Hussain ji और प्रदेश महिला कांग्रेस सेवा दल का ऑर्गेनाइजर गिरिजा होगर जी, प्रदेश कांग्रेस सेवा यंग ब्रिगेड का president Shri Junaid ji, social media का इंचार्ज श्री जोरू जी और जनरल सेक्रेटरी श्री रमेश जी, बाकी state general secretaries, secretaries, joint secretaries, president और मेरा साथियों, आज आपको पता है यहाँ पे हमारा जनरल बॉडी दो महीने के पहले, दो महीने पहले हुआ था, मार्च में हुआ था। बहुत अच्छा लग रहा है आप लोगों को देखे। तो मैं कहानी आपको बताना चाहता हूं, ताकि मेरा एक दोस्त था बेंगलुरु में, तो उसका पोस्टिंग यहाँ पे IT field में आ गया। IT field में आके उन्होंने क्या किया, उसको बीवी के यहाँ पे रख के दिल्ली में चले गए। दिल्ली में जाके एक महीने के बाद वो वापस आया, तो उन्होंने बीवी को बोला चलो हम जाके बेंगलुरु घूम के आएंगे। तो बीवी ने बोला क्या बेंगलुरु घूमना है? तो बोला क्यों, मैंने पूरा बेंगलुरु देख लिया। तो बोला यार तुम्हारे पास पैसा तो है नहीं ना, मेरे से तूने मांगा है। तो बोला है मुझे कोई पैसे का जरूरत नहीं पड़ा है, ताकि यहाँ पे पूरा फ्री है, ताकि बस में जाओ आराम से सुबह दस बजे निकलता हूँ, पांच बजे मैं आता हूँ, पूरा बैंगलोर मैंने देख लिया। तो और कोई जगह तुम बताओ मैं जा, जा सकता हूँ। तो मेरा बोलने का मतलब जो आपका जो पांच गारंटी कौन से कौन से था वो? आप बताओ। गृहलक्ष्मी दो हजार रुपया है ना, मिल रहा है ना फैमिली को? अच्छा, दूसरा आपका गृह ज्योति करंट बिल, ठीक है ना। यो नीति जो युवा है उनको दो साल के लिए कितना रुपया देता है? तीन हजार। नेक्स्ट आपका शक्ति योजना, वो जो मैंने बता दिया। तो हमारा जहां पे जो कांग्रेस का राज है, सत्ता है, अभी यहाँ पे हो गया, हमारा तेलंगाना में हो गया, हिमाचल में, सभी जनता के लिए बहुत अच्छा है, आम आदमी के लिए। लेकिन आप देख लेना जो छत्तीसगढ़ में कल जो घटना हुआ था, कल नहीं नौ दिन दस दिन पहले, पता है आप लोगों को, दो हमारा जो क्रिश्चियन मिशनरी का दो सिस्टर को बिना मतलब से, ताकि यहाँ पे जहां पे जो आदिवासी पिछड़ा हुआ है, जो गरीब है, उनको जो मदद करने वाला दो सिस्टर को छत्तीस गवर्नमेंट ने क्या किया, उनको पकड़ के जेल में डाल दिया। जेल में कैसे डाला है? स्टेशन में उतरा था, टीटी ने क्या किया, सीधे उनको पकड़ा है, सीधे बजरंग बदल बजरंग बल है ना उनको जो संगठन, उनको बता के वो उनको क्या किया, वहां पे इनसे पूछताछ करके उनको जेल में डाल दिया।